ಒಂದಾನೊಂದು ಕಾಲದಲ್ಲಿ, ಒಬ್ಬ ಬಡ ಗಿರಣಿಗಾರನು ದೂರದ ಭೂಮಿಯಲ್ಲಿ ವಾಸಿಸುತ್ತಿದ್ದನು. ಅವರಿಗೆ ಒಬ್ಬ ಸುಂದರ ಮಗಳಿದ್ದಳು. ಒಂದು ದಿನ, ರಾಜನು ತನ್ನ ಸೈನಿಕರನ್ನು ತನ್ನ ಬಳಿಗೆ ಗಿರಣಿಗಾರನನ್ನು ಕರೆತರಲು ಕಳುಹಿಸಿದನು. ರಾಜನು ಅವನಿಗೆ ಏನನ್ನೂ ಕೇಳುವ ಮೊದಲು, ಅವನು ತನ್ನ ಆಲೋಚನೆಯಲ್ಲಿ ಬಂದ ಮೊದಲ ಮೂರ್ಖತನವನ್ನು ಹೇಳಿದನು. ನನಗೆ ಒಣಹುಲ್ಲಿನ ದಾರವನ್ನು ತಿರುಗಿಸಬಲ್ಲ ಮಗಳಿದ್ದಾಳೆ ಎಂದು ರಾಜನಿಗೆ ಹೇಳಿದನು. ನಿಜವಾಗಿಯೂ, ನಾನು ಇದನ್ನು ನೋಡಲು ನಿಜವಾಗಿಯೂ ಬಯಸುತ್ತೇನೆ. ರಾಜನು ತನ್ನ ಮಗಳನ್ನು ಅರಮನೆಗೆ ಕರೆತರಲು ಗಿರಣಿಗಾರನಿಗೆ ಆದೇಶಿಸಿದನು. ಗಿರಣಿಗಾರನಿಗೆ ಅವನು ಸುಳ್ಳು ಹೇಳಿದ್ದಾನೆಂದು ಅರಿತುಕೊಂಡನು, ಆದರೆ ಈಗ ಅವನು ರಾಜನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರು ರಾಜನ ವಿರುದ್ಧ ಹೋಗಲು ಸಾಧ್ಯವಾಗಲಿಲ್ಲ. ಮರುದಿನ, ಅವನು ತನ್ನ ಮಗಳನ್ನು ಅರಮನೆಗೆ ತಂದನು. ನೀವು ಒಣಹುಲ್ಲಿನ ಚಿನ್ನವನ್ನು ತಿರುಗಿಸಲು ಸಮರ್ಥರಾಗಿದ್ದೀರಿ ಎಂದು ನಿಮ್ಮ ತಂದೆ ಹೇಳಿಕೊಳ್ಳುತ್ತಾರೆ. ಇಲ್ಲಿ ಕೆಲವು ಹುಲ್ಲು ಮತ್ತು ಸ್ಪಿನ್ನರ್ ಚಕ್ರವಿದೆ. ಈ ಎಲ್ಲಾ ಒಣಹುಲ್ಲಿನ ಚಿನ್ನವಾಗಿ ಬದಲಾಗಬೇಕೆಂದು ನಾನು ಬಯಸುತ್ತೇನೆ. ರಾಜನು ಹುಡುಗಿಗೆ ಹೇಳಿದನು. ಅವನು ಅವಳನ್ನು ಒಂದು ಸಣ್ಣ ಕೋಣೆಗೆ ಹಾಕಿದನು ಮತ್ತು ಅವಳ ಹಿಂದೆ ಬಾಗಿಲು ಮುಚ್ಚಿದನು. ಇದಲ್ಲದೆ, ಅವನು ಅವಳನ್ನು ಎಚ್ಚರಿಸಿದನು, ಯಾವುದೇ ತಪ್ಪು ಮಾಡಬೇಡಿ. ಬೆಳಿಗ್ಗೆ ಚಿನ್ನ ಸಿಗದಿದ್ದರೆ ನಿನ್ನನ್ನು ಸಾಯಿಸುತ್ತೇನೆ. ಉದ್ಧರಣ. ಹುಡುಗಿಗೆ ಏನೂ ಅರ್ಥವಾಗಲಿಲ್ಲ. ತಂದೆ ಅಂತಹ ವಿಷಯವನ್ನು ರಾಜನಿಗೆ ಹೇಗೆ ಹೇಳಿಕೊಳ್ಳಬಹುದು? ಹುಡುಗಿ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಳು. ಅವಳು ಸಣ್ಣ ಕೋಣೆಯಲ್ಲಿ ಕುಳಿತುಕೊಂಡಳು, ಅವಳ ಮುಖದಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಅವಳು ದೊಡ್ಡ ಫಿಕ್ಸ್ನಲ್ಲಿದ್ದಳು. ಅದು ತನ್ನ ಜೀವನದ ಕೊನೆಯ ರಾತ್ರಿ ಎಂದು ಅವಳು ತಿಳಿದಿದ್ದಳು. ಯಾರೂ ಅವಳನ್ನು ರಾಜನಿಂದ ರಕ್ಷಿಸಲು ಸಾಧ್ಯವಾಗಲಿಲ್ಲ. ಬಾಗಿಲು ತೆರೆದಿರುವುದನ್ನು ಗಮನಿಸಿದಾಗ ಅವಳು ಅಂತಹ ಭಾವನೆಗಳಲ್ಲಿ ಕಳೆದುಹೋದಳು. ಅವಳು ತನ್ನ ತಲೆಯನ್ನು ಎತ್ತಿದಾಗ, ಅವಳ ಮುಂದೆ ನಿಂತಿದ್ದ ವಿಚಿತ್ರವಾದ ಪುಟ್ಟ ಮನುಷ್ಯನನ್ನು ಅವಳು ನೋಡಿದಳು. ಅವಳಿಗೆ ಭಯವಾಯಿತು. ಅಂತಹ ವ್ಯಕ್ತಿಯನ್ನು ಅವಳು ಮೊದಲು ನೋಡಿರಲಿಲ್ಲ. ಮಿಸ್ ಮಿಲ್ಲರ್, ನಾನು ನಿಮಗಾಗಿ ಏನಾದರೂ ಮಾಡಬಹುದೇ? ಅಂದರು. ಆ ವ್ಯಕ್ತಿಗೆ ತನ್ನ ಹೆಸರು ಹೇಗೆ ಗೊತ್ತು ಎಂದು ಹುಡುಗಿ ಆಶ್ಚರ್ಯಪಟ್ಟಳು. ಅವಳು ಅವನಿಗೆ ಎಲ್ಲವನ್ನೂ ವಿವರಿಸಿದಳು. ನಾನು ನಿಮಗೆ ಒಂದು ಷರತ್ತನ್ನು ಹೊಂದಿದ್ದರೂ ಸ್ಟ್ರಾವನ್ನು ಚಿನ್ನವಾಗಿ ತಿರುಗಿಸಬಲ್ಲೆ. ಪ್ರತಿಯಾಗಿ ನೀವು ನನಗೆ ಆ ಸುಂದರವಾದ ಗಾಜಿನ ಹಾರವನ್ನು ನೀಡಬೇಕು. ಅವನು ಅವಳು ಧರಿಸಿದ್ದ ಹಾರವನ್ನು ತೋರಿಸಿದನು. ಪುಟ್ಟ ಮನುಷ್ಯ ಹೇಳಿದ ಮಾತನ್ನು ಹುಡುಗಿ ನಂಬಲಿಲ್ಲ. ಆದರೆ ಅವನು ತನ್ನ ಭರವಸೆಯನ್ನು ಉಳಿಸಿಕೊಂಡರೆ ಅವಳು ತನ್ನ ಹಾರವನ್ನು ಬಿಡಲು ಒಪ್ಪಿಕೊಂಡಳು. ಪುಟ್ಟ ಮನುಷ್ಯ ತಿರುಗುವ ಚಕ್ರದ ಹತ್ತಿರ ಕುಳಿತನು. ಒಂದು ಸ್ಪರ್ಶ ಮತ್ತು ರೀಲ್ ಚಿನ್ನದ ದಾರದಿಂದ ತುಂಬಿತ್ತು. ಹುಡುಗಿ ವಿಶಾಲವಾದ ಕಣ್ಣುಗಳಿಂದ ನೋಡುತ್ತಿದ್ದಂತೆ, ಚಿಕ್ಕ ಮನುಷ್ಯ ತನ್ನ ಕೆಲಸವನ್ನು ಪುನರಾವರ್ತಿಸಿದನು. ರಾಜನು ಬೆಳಿಗ್ಗೆ ಬಂದಾಗ, ಹುಡುಗಿ ನಿದ್ರಿಸುತ್ತಿರುವುದನ್ನು ಅವನು ನೋಡಿದನು. ಅವಳ ಪಕ್ಕದಲ್ಲಿ ಚಿನ್ನ ತುಂಬಿದ ನಾಲ್ಕು ರೀಲುಗಳು ಬಿದ್ದಿದ್ದವು. ನನಗೆ ತುಂಬಾ ಸಂತೋಷವಾಗಿದೆ, ನೀನು ಪವಾಡ ಹುಡುಗಿ. ಇಂದು ರಾತ್ರಿ, ನಾನು ನಿಮಗೆ ತಿರುಗಲು ಹೆಚ್ಚಿನ ಹುಲ್ಲು ನೀಡುತ್ತೇನೆ, ಎಂದು ರಾಜನು ಹೇಳಿದನು. ಮಧ್ಯರಾತ್ರಿಯ ಗಡಿಯಾರ ರಿಂಗಣಿಸುತ್ತಿದ್ದಂತೆ, ಕೋಣೆಯ ಬಾಗಿಲು ತೆರೆಯಿತು ಮತ್ತು ಹುಡುಗಿ ತನ್ನ ಮುಂದೆ ನಿಂತಿದ್ದ ಚಿಕ್ಕ ವ್ಯಕ್ತಿಯನ್ನು ನೋಡಿದಳು.
ಚಿಂತಿಸಬೇಡಿ, ನಾನು ಈ ರಾತ್ರಿ ಮತ್ತೊಮ್ಮೆ ನಿನಗಾಗಿ ಹುಲ್ಲು ತಿರುಗಿಸುತ್ತೇನೆ. ಹೇಗಾದರೂ, ನೀವು ನನಗೆ ಈ ಉಂಗುರವನ್ನು ಕೊಡಬೇಕು, ಎಂದು ಮುಗುಳ್ನಕ್ಕು, ಅವನು ಅವಳ ಕೈಗೆ ಉಂಗುರವನ್ನು ಮುಟ್ಟಿದನು. ಹುಡುಗಿ ತುಂಬಾ ಸಂತೋಷಪಟ್ಟಳು, ಅವಳು ಅವನ ಬೇಡಿಕೆಗೆ ವಾದಿಸಲು ಸಾಧ್ಯವಾಗಲಿಲ್ಲ. ದಿನದ ಮುಂಜಾನೆ, ರಾಜನು ತನ್ನ ಸುತ್ತಲೂ ಚಿನ್ನದ ಒಣಹುಲ್ಲಿನ ಸುರುಳಿಗಳೊಂದಿಗೆ ಕೋಣೆಯಲ್ಲಿ ಕುಳಿತಿದ್ದ ಸುಂದರ ಹುಡುಗಿಯನ್ನು ಗಮನಿಸಿದನು. ಅವರು ನಿಜವಾಗಿಯೂ ಸಂತೋಷಪಟ್ಟರು. ಅವರು ಚಿನ್ನದ ಗಣಿ ಕಂಡುಹಿಡಿದಿದ್ದರು. ರಾಜನ ದುರಾಸೆಗೆ ಅಂತ್ಯವೇ ಇಲ್ಲದಂತಾಯಿತು. ಈ ಸಂಜೆ ನಾನು ನಿಮಗೆ ಹೆಚ್ಚಿನ ಒಣಹುಲ್ಲಿನ ನೀಡುತ್ತೇನೆ. ಈ ರಾತ್ರಿ ನೀವು ಈ ಒಣಹುಲ್ಲನ್ನು ಚಿನ್ನದ ದಾರಕ್ಕೆ ತಿರುಗಿಸಿದರೆ, ನಾಳೆ ಬೆಳಿಗ್ಗೆ ನಾನು ನಿನ್ನನ್ನು ಮದುವೆಯಾಗುತ್ತೇನೆ, ಎಂದು ಅವರು ತಕ್ಷಣವೇ ಅಲ್ಲಿಗೆ ತಲುಪಿಸಲು ಟನ್ ಗಟ್ಟಲೆ ಒಣಹುಲ್ಲು ನೀಡಿದರು. ಆ ರಾತ್ರಿ ವಿಚಿತ್ರ ಪುಟ್ಟ ಮನುಷ್ಯ ಬಾಗಿಲು ತೆರೆದಾಗ ಹುಡುಗಿ ಕಟುವಾಗಿ ಅಳುತ್ತಿದ್ದಳು. ಅವನು ಹುಡುಗಿಯನ್ನು ಸಮಾಧಾನಪಡಿಸಿದನು, ಅಳಲು ಮತ್ತು ಮೊಪಿಂಗ್ ಮಾಡಲು ಯಾವುದೇ ಕಾರಣವಿಲ್ಲ. ನೀವು ಕಷ್ಟದಲ್ಲಿರುವವರೆಗೆ ನಿಮಗೆ ಸಹಾಯ ಮಾಡಲು ನಾನು ಇಲ್ಲಿದ್ದೇನೆ. ಶಾಂತಿಯನ್ನು ಹೊಂದು, ನನ್ನ ಪ್ರಿಯ. ಉದ್ಧರಣ. ನನಗೆ ಗೊತ್ತು, ಆದರೆ ನಿಮಗೆ ವಿನಿಮಯವಾಗಿ ನೀಡಲು ನನ್ನ ಬಳಿ ಏನೂ ಉಳಿದಿಲ್ಲ, ಎಂದಳು. ಅವಳ ಅಳು ಜೋರಾಗತೊಡಗಿತು. ಅದು ಸಮಸ್ಯೆಯಲ್ಲ. ರಾಜನು ನಿನ್ನನ್ನು ಮದುವೆಯಾದ ನಂತರ, ನೀನು ನಿನ್ನ ಮೊದಲ ಮಗುವನ್ನು ನನಗೆ ಕೊಡಬಹುದು. ಉದ್ಧರಣ. ರಾಜನು ತನ್ನನ್ನು ತನ್ನ ರಾಣಿಯನ್ನಾಗಿ ಮಾಡುವುದಿಲ್ಲ ಎಂದು ಹುಡುಗಿಗೆ ತಿಳಿದಿತ್ತು. ಆದರೆ ರಾಜನು ತನ್ನ ಭರವಸೆಯನ್ನು ಉಳಿಸಿಕೊಂಡನು. ಪ್ರತಿದಿನ ಬೆಳಿಗ್ಗೆ ತುಂಬಾ ಚಿನ್ನವನ್ನು ನೋಡಿ ಅವರು ಸಂತೋಷಪಟ್ಟರು. ಮಿಲ್ಲರ್ನ ಮಗಳು ತನಗೆ ದೊಡ್ಡ ಸಂಪತ್ತನ್ನು ತಂದಿದ್ದಾಳೆಂದು ಅವನು ನಂಬಿದನು. ಅಷ್ಟೇ ಅಲ್ಲ, ಅವಳು ತುಂಬಾ ಸುಂದರವಾಗಿದ್ದಳು. ಅವರು ಅದ್ಭುತವಾದ ಆಡಂಬರ ಮತ್ತು ಪ್ರದರ್ಶನದೊಂದಿಗೆ ಹುಡುಗಿಯನ್ನು ಮದುವೆಯಾದರು. ರಾಜ ಮತ್ತು ಹೊಸ ರಾಣಿಯನ್ನು ಆಶೀರ್ವದಿಸಲು ಸಣ್ಣ ಮತ್ತು ದೊಡ್ಡ, ಶ್ರೀಮಂತ ಮತ್ತು ಬಡವರೆಲ್ಲರನ್ನೂ ಆಹ್ವಾನಿಸಲಾಯಿತು. ಮಿಲ್ಲರ್ ಗ್ರಹದ ಅತ್ಯಂತ ಸಂತೋಷದಾಯಕ ವ್ಯಕ್ತಿಯಾಗಿ ಕಾಣಿಸಿಕೊಂಡರು. ಕಾಲಾನಂತರದಲ್ಲಿ, ಅವಳು ಮತ್ತು ರಾಜನಿಗೆ ಸುಂದರವಾದ ಮಗು ಜನಿಸಿತು. ವಿಚಿತ್ರವಾದ ಪುಟ್ಟ ಮನುಷ್ಯ ಮತ್ತು ಅವಳು ಅವನಿಗೆ ಮಾಡಿದ ಭರವಸೆಯನ್ನು ಅವಳು ಈಗ ಮರೆತಿದ್ದಳು. ಒಂದು ರಾತ್ರಿ, ರಾಣಿ ತನ್ನ ಮಲಗುವ ಕೋಣೆಯಲ್ಲಿ ಮಲಗಿದ್ದಾಗ, ಆ ಪುಟ್ಟ ವಿಚಿತ್ರ ವ್ಯಕ್ತಿ ಎಲ್ಲಿಂದಲೋ ಕಾಣಿಸಿಕೊಂಡನು. ನಿನ್ನ ಮೊದಲ ಮಗುವನ್ನು ನನಗೆ ಕೊಡುವುದಾಗಿ ಮಾತುಕೊಟ್ಟಿದ್ದೀಯ. ನೀವು ಮಾಡಲಿಲ್ಲವೇ? ನಾನು ಮಗುವನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ, ಎಂದು ಅವರು ರಾಣಿಗೆ ನಗುತ್ತಾ ಹೇಳಿದರು. ರಾಣಿಗೆ ಆಘಾತವಾಯಿತು. ತನ್ನ ಮಗುವನ್ನು ತನ್ನೊಂದಿಗೆ ಬಿಡುವಂತೆ ಅವಳು ಆ ವ್ಯಕ್ತಿಯೊಂದಿಗೆ ವಿನಂತಿಸಿದಳು. ಆದಾಗ್ಯೂ, ವಿಚಿತ್ರವಾದ ಮನುಷ್ಯ ಒಪ್ಪುವುದಿಲ್ಲ. ಬಹಳ ಮನವಿ ಮಾಡಿದ ನಂತರ, ಅವರು ಪಶ್ಚಾತ್ತಾಪಪಟ್ಟರು, ಸರಿ, ನಾನು ನನ್ನ ಹೆಸರನ್ನು ನನ್ನೊಂದಿಗೆ ತೆಗೆದುಕೊಳ್ಳುವುದಿಲ್ಲ. ಮೂರು ದಿನಗಳಲ್ಲಿ ನನ್ನ ಹೆಸರನ್ನು ನೀವು ಕಂಡುಕೊಂಡರೆ, ಅವರು ಬೇಗನೆ ಕೋಣೆಯಿಂದ ಹೊರಟು ಹೋದರು. ವಿಚಿತ್ರವಾದ ಪುಟ್ಟ ಮನುಷ್ಯನ ಹೆಸರನ್ನು ತಿಳಿದುಕೊಳ್ಳಲು ಹತಾಶಳಾದ ರಾಣಿ ತನ್ನ ಸಂದೇಶವಾಹಕರಿಗೆ ತಮ್ಮ ಸಾಮ್ರಾಜ್ಯದಲ್ಲಿ ಜನರು ಹೊಂದಿರುವ ಎಲ್ಲಾ ಹೆಸರುಗಳನ್ನು ಸಂಗ್ರಹಿಸಲು ಆದೇಶಿಸಿದಳು. ಆ ರಾತ್ರಿ ವಿಚಿತ್ರ ಪುಟ್ಟ ಮನುಷ್ಯ ತನ್ನ ಮಲಗುವ ಕೋಣೆಯಲ್ಲಿ ಎಡವಿ ಬಿದ್ದಾಗ, ರಾಣಿ ತನ್ನ ಸಂದೇಶವಾಹಕರು ತನಗಾಗಿ ಸಂಗ್ರಹಿಸಿದ ಪ್ರತಿಯೊಂದು ಹೆಸರುಗಳನ್ನು ಪುನರಾವರ್ತಿಸಿದಳು.
ಇಲ್ಲದ ಹೆಸರುಗಳು ನನ್ನ ಹೆಸರಲ್ಲ, ನಿಮಗೆ ಇನ್ನೂ ಎರಡು ರಾತ್ರಿಗಳಿವೆ. ಅದರ ನಂತರ, ನಾನು ನನ್ನೊಂದಿಗೆ ಮಗುವನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಹೊರಟು ಹೋದರು. ಮರುದಿನ ರಾತ್ರಿ, ರಾಣಿ ಇನ್ನೂ ಹೆಚ್ಚಿನ ಹೆಸರುಗಳನ್ನು ಓದಿದಳು, ಆದರೆ ವಿಚಿತ್ರ ಮನುಷ್ಯನು ನಕ್ಕನು ಮತ್ತು ಮಗುವನ್ನು ತೆಗೆದುಕೊಳ್ಳಲು ಮತ್ತೆ ಬರುವುದಾಗಿ ಭರವಸೆ ನೀಡಿದನು. ರಾಣಿ ತುಂಬಾ ಆತಂಕಕ್ಕೊಳಗಾದಳು. ಅವಳು ಕಳೆದ ಎರಡು ರಾತ್ರಿಗಳಲ್ಲಿ ಹಲವಾರು ಹೆಸರುಗಳನ್ನು ಪುನರಾವರ್ತಿಸಿದ್ದಳು ಮತ್ತು ಈ ವ್ಯಕ್ತಿಯ ಪ್ರತಿಕ್ರಿಯೆಯು ಯಾವಾಗಲೂ ಇಲ್ಲ ಎಂದಾಗಿತ್ತು. ಮೂರನೆಯ ದಿನ, ದೂತರಲ್ಲಿ ಒಬ್ಬರು ಆಳವಾದ ಕಾಡಿನ ಮೂಲಕ ಹೆಜ್ಜೆ ಹಾಕಿದರು. ಒಬ್ಬ ವಿಚಿತ್ರ ವ್ಯಕ್ತಿ ಸಂತೋಷದಿಂದ ನೃತ್ಯ ಮತ್ತು ಹಾಡುವುದನ್ನು ಕಂಡುಕೊಂಡರು. ರಾಣಿ ನನ್ನ ಆಟವನ್ನು ಎಂದಿಗೂ ಗೆಲ್ಲುವುದಿಲ್ಲ. ರಂಪೆಲ್ಸ್ಟಿಲ್ಟ್ಸ್ಕಿನ್ ನನ್ನ ಹೆಸರು. ಉದ್ಧರಣ. ದೂತನು ಬಂದು ಕಾಡಿನಲ್ಲಿ ತಾನು ಗಮನಿಸಿದ್ದನ್ನು ನಿಖರವಾಗಿ ರಾಣಿಗೆ ತಿಳಿಸಿದನು. ಅವಳು ರೋಮಾಂಚನಗೊಂಡಳು ಮತ್ತು ಸಂದೇಶವಾಹಕನಿಗೆ ಅನೇಕ ಚಿನ್ನದ ನಾಣ್ಯಗಳನ್ನು ಅರ್ಪಿಸಿದಳು. ತನ್ನ ಭರವಸೆಯನ್ನು ನಿಜವಾಗಿಸಿ, ಸಣ್ಣ ಮನುಷ್ಯ ಮೂರನೇ ರಾತ್ರಿ ಮತ್ತೆ ಹಿಂತಿರುಗಿದನು. ರಾಣಿಯು ಕಲ್ಪನೆಯಂತೆ ಕಣ್ಣು ಮುಚ್ಚಿದಳು. ನಿನ್ನ ಹೆಸರು ಟ್ವಿಂಕಲ್ಟೋಸ್. ಉದ್ಧರಣ. ಇಲ್ಲ, ಅದು ನನ್ನ ಹೆಸರಲ್ಲ. ಉದ್ಧರಣ. ಸ್ವಲ್ಪ ಹೆಚ್ಚು ಯೋಚಿಸುವಂತೆ ನಟಿಸಿದ ನಂತರ, ರಾಣಿ ಮತ್ತೊಂದು ಹೆಸರನ್ನು ಘೋಷಿಸಿದಳು. ನೀನು ಶಗ್ರಿಬಂದನೆಂದು ನನಗೆ ಗೊತ್ತು. ಉದ್ಧರಣ. ಬೇರೆ ಹೆಸರಿನ ಬಗ್ಗೆ ಯೋಚಿಸುವುದಿಲ್ಲ ಎಂದು ನಗುತ್ತಾ ಹೇಳಿದ. ಹಾಗಾದರೆ ನೀವು ಖಂಡಿತ ರಂಪೆಲ್ಸ್ಟಿಲ್ಟ್ಸ್ಕಿನ್. ಉದ್ಧರಣ. ಕೊನೆಗೆ ಪುಟ್ಟ ಮನುಷ್ಯನನ್ನು ಥಳಿಸಲಾಯಿತು. ಅವರು ಹತಾಶೆಯಿಂದ ಕೆಂಪಾಗಿದ್ದರು. ಅವರು ತೆಳುವಾದ ಗಾಳಿಯಲ್ಲಿ ಕಣ್ಮರೆಯಾದರು. ಅವರು ಮತ್ತೆ ಅರಮನೆಗೆ ಬಂದಿಲ್ಲ. ರಾಣಿ ನಂತರ ಶಾಂತಿಯಿಂದ ವಾಸಿಸುತ್ತಿದ್ದರು.